ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಿದ್ದೀರಾ Prem Yaana YouTube channel. ನಾನು ನಿಮ್ಮ ಪ್ರೇಮ್. ಎಲ್ಲರಿಗೂ ಕೂಡ ಪ್ರೇಮ್ಸ್ ಕ್ಲಾಸಸ್ಗೆ ಸ್ವಾಗತ. ಸಾವಿರದ ಸಂಭ್ರಮ, 1000 ವಿದ್ಯಾರ್ಥಿಗಳು ಆಗಿದ್ರು. ಇದು ಎರಡನೇ ಬ್ಯಾಚಲ್ಲೂ ಕೂಡ, ಫಸ್ಟ್ ಬ್ಯಾಚಲ್ಲೂ ಅಷ್ಟೇ ಆಗಿದ್ರು, ಸೆಕೆಂಡ್ ಬ್ಯಾಚಲ್ಲೂ ಈ ವರ್ಷ ಅಷ್ಟೇ ಆಗಿದ್ದಾರೆ. ಈಗ ಹೊಸ ಬ್ಯಾಚ್ ಕೂಡ ಕಂಟಿನ್ಯೂ ನಡೀತಾ ಇದೆ, ಜಾಯಿನ್ ಆಗ್ಬೋದು. ಇಷ್ಟು ಜನ ಸೇರಿರೋದಕ್ಕೆ ನಮ್ಮ ಕಡೆಯಿಂದ ಸಾವಿರದ ಸಂಭ್ರಮ ಅಂತ ಪ್ರೋಗ್ರಾಮ್ ಮಾಡಬೇಕು ಅಂತ ಇತ್ತು. ಬಟ್ ಸುಮ್ಮನೆ ದುಡ್ಡು ವ್ಯರ್ಥ ಮಾಡೋದು ಬೇಡ, ಅದನ್ನು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಅನೇಕ ವಿದ್ಯಾರ್ಥಿಗಳಿಗೆ ಏನು ಬೇಕು ಅಂತ ಹೇಳಿ ಕೇಳಿದ್ವಿ. ಅವರ ವಿಡಿಯೋದಲ್ಲಿ ಅನೇಕ ಮಾಹಿತಿಯನ್ನು ಹೇಳಿದ್ರು. ಸರ್, ಫ್ರೀಯಾಗಿ ಒಂದು ಸಬ್ಜೆಕ್ಟ್ ಕ್ಲಾಸ್ ಕೊಡಿ, TEST SERIES ಕಡಿಮೆ ಮಾಡಿ ಅಥವಾ ಮೆಂಟರ್ಶಿಪ್ ಕಡಿಮೆ ಮಾಡಿ, ಇವೆಲ್ಲ ಕೇಳಿದರು. ಸೊ ಕಳೆದ ತರಗತಿಯಲ್ಲಿ ನಾನು ಕಳೆದ ಒಂದು ಸಂಚಿಕೆಯಲ್ಲಿ ನಿಮಗೆ ಕ್ಲಾಸನ್ನು ಫ್ರೀಯಾಗಿ ಕೊಟ್ಟಿದ್ದೆ. ಇದು ಎರಡನೇ ಗಿಫ್ಟ್. ತಮಗೆ ಮೂರು ಗಿಫ್ಟನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಇದು ಎರಡನೇ ಗಿಫ್ಟ್. ಇದರಲ್ಲಿ ಏನು ಸರ್ ಅಂದರೆ, TEST SERIES ಈಗ ಆಲ್ರೆಡಿ ನಾನು ಇಟ್ಟಿರೋದೇ ಕಡಿಮೆ. TEST SERIES ನಿಮಗೆ subject wise, single subject, polity, economy, environment, constitution, geography, ಇದು ಸಬ್ಜೆಕ್ಟ್ ವೈಸ್ ಟೆಸ್ಟ್ ಇದ್ದಾವೆ. ಅದ್ರ ಜೊತೆಗೆ NCERT based economy, environment, constitution, geography ಇವೆಲ್ಲ ಸೇರಿ, ಎಲ್ಲ NCERT ಓದ್ತೀರಾ, ಸಬ್ಜೆಕ್ಟ್ ವೈಸ್ ಓದ್ತೀರಾ, ಇವೆಲ್ಲ ಸೇರಿ ಕಂಪ್ಲೀಟ್ ಫುಲ್ ಲೆಂತ್ ಟೆಸ್ಟ್ ಇದೆ. ನಾರ್ಮಲ್ ಏನು ಎಕ್ಸಾಮ್ ಬರುತ್ತಲ್ಲ ಆ ರೀತಿಯೂ ಟೆಸ್ಟ್ ಇದೆ. ಅವೆಲ್ಲವನ್ನು ಸೇರಿ ನಿಮಗೆ 3000, 3500 ವರ್ತಿರ್ತಕ್ಕಂಥದ್ದು ನಾನು ಕೊಡ್ತಿದ್ದೆ, ಕಡಿಮೆ ಕೊಟ್ಟಿದ್ದೆ. ಆದರೆ ಸ್ಟೂಡೆಂಟ್ಸು ನೀವು ಕೇಳ್ಕೊಂಡಿರೋದ್ರಿಂದ ಇನ್ನು 3 ಡೇಸ್ ತುಂಬ ಕಡಿಮೆ ಕೊಡ್ತಾ ಇದ್ದೀನಿ. ಇಷ್ಟಕ್ಕಿಂತ ಕಡಿಮೆ ಆಗೋದಿಲ್ಲ, ಅಂಡ್ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇನ್ 3 ಡೇಸ್ ನೆನಪಿರಲಿ, 3 ಡೇಸ್, ಒಂದು ನವೆಂಬರ್ 1, ನವೆಂಬರ್ 2, ನವೆಂಬರ್ 3, ಮೂರು ದಿನ ಮಾತ್ರ. ಅದಾದ ಮೇಲೆ ಬಂದು ಸರ್ ನಾನು ನೋಡಲಿಲ್ಲ ಸರ್, ನಾನು ವಿಡಿಯೋ ನೋಡಲಿಲ್ಲ ಸರ್, ನನಗೆ ಗೊತ್ತಾಗಲಿಲ್ಲ ಸರ್, ದುಡ್ಡು ಅಡ್ಜಸ್ಟ್ ಆಗಲಿಲ್ಲ ಸರ್, ಏನು ಕಾರಣ ಹೇಳ್ಬಿಡಿ. ಎಷ್ಟು ಕಡಿಮೆ ಕೊಡ್ತಾ ಇದ್ದೀನಿ ಅಂದರೆ PSI ESI complete test, paper 1, paper 2, NCERTC ಎಲ್ಲವೂ ಇನ್ಕ್ಲೂಡ್ ಆಗಿ, subject wise full length, current affairs ಎಲ್ಲ ಇನ್ಕ್ಲೂಡ್ ಆಗಿ ಅರೌಂಡ್ 3500 ಅಮೌಂಟ್ ಇರ್ತಕ್ಕಂತಹ ಈ TEST SERIES ಅನ್ನ ತಮಗೆ ಕೇವಲ 500 ಕೊಡ್ತಾ ಇದ್ದೀನಿ. ಯಾವ್ದನ್ನ? PSI ESI 500 ರೂಪಾಯಿ ಅಷ್ಟೇ, ಇಷ್ಟು ಸೇರಿ. ನೆಕ್ಸ್ಟು KEA 708 ಇದೆಯಲ್ವಾ ಈ ಎಕ್ಸಾಮು, ಆ ಒಂದು TEST SERIES ಅದು 3000 ಬರ್ತಿರೋದು ಜಸ್ಟ್ 500 ಕೊಡ್ತಾ ಇದ್ದೀನಿ. FDA SDA KPSC ನಡೆಸ್ತಾರಲ್ವ, ಅದಕ್ಕೆ GS ಮತ್ತು ಕನ್ನಡ ಎರಡೂ ಸೇರಿ 3000 ರೂಪಾಯಿ ಟೆಸ್ಟನ್ನು 500 ರೂಪಾಯಿ ಕೊಡ್ತಾ ಇದ್ದೀನಿ. ನೆಕ್ಸ್ಟು KPSC GS complete, ನೀವು ಯಾವುದನ್ನ ಬರ್ಕೊಳ್ಳಿ, PSI ಬರ್ಕೊಳ್ಳಿ, ESI ಬರ್ಕೊಳ್ಳಿ, ಯಾವ್ದನ್ನ ಬರ್ಕೊಳ್ಳಿ, ಬಟ್ GS only, ಅದು 2500 ಇರ್ತಕ್ಕಂಥ ವರ್ತನ್ನು 500 ಕೊಡ್ತಾ ಇದ್ದೀನಿ, ಬರೀ 500ಗೆ. Next KEA SDA FDA group C, KEA SDA FD group C complete combo. ಇದರಲ್ಲಿ ನಿಮಗೆ ಕಮ್ಯುನಿಕೇಶನ್ ಇನ್ಕ್ಲೂಡ್ ಆಗುತ್ತೆ, ಕಮ್ಯುನಿಕೇಶನ್ ಅಲ್ಲದೆ ಇರ್ತಕ್ಕಂಥದ್ದು ಇನ್ಕ್ಲೂಡ್ ಆಗುತ್ತೆ. ಇವೆಲ್ಲ ಟೆಸ್ಟ್ ಸೇರಿ KEA FD SDA group C combo ಇದು 3,500 ಇರ್ತಕ್ಕಂಥದ್ದನ್ನ ಕೇವಲ 600 ರೂಪಾಯಿ ಕೊಡ್ತಾ ಇದ್ದೀನಿ, ಎಲ್ಲ ಎಕ್ಸಾಮು ಸೇರಿ. ಸೊ ಇಲ್ಲ ಸರ್, ನಾನು IT ಇದ್ದೀನಿ ಸರ್, PSIನೂ ಬರ್ತೀನಿ ಅಂದರೆ ಒಂದು ಬೆಸ್ಟ್ ಕೋರ್ಸ್ ಇದೆ, KPSC complete combo ಅಂತ ಹೇಳಿ. ಅದರಲ್ಲಿ PSI ಬರೀರಿ, ESI ಬರೀರಿ, FDA ಬರೀರಿ, SDA ಬರೀರಿ, ಗ್ರೂಪ್ C ಬರೀರಿ, KA exam ಬರೀರಿ, ಯಾವನ ಬರೀರಿ, ಕಂಪ್ಲೀಟ್ ಕಮ್ಯುನಿಕೇಷನ್ ಸೇರಿ, PSI paper 1 ಸೇರಿ, ಎಲ್ಲ ಸೇರಿ 5,000 ವರ್ತಿರ್ತಕ್ಕಂಥ ಟೆಸ್ಟನ್ನು ನಿಮಗೆ ಕೇವಲ 750 ರೂಪಾಯಿ ಕೊಡ್ತಾ ಇದ್ದೀನಿ. ನೋಡಿ, ಇದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಆಫ್ಟರ್ 3 ಡೇಸ್ ಕೇಳಬೇಡಿ, ನಮಗೂ ತುಂಬ ಕಷ್ಟ ಆಗುತ್ತೆ. 6-7 ಜನ ಸೇರಿಕೊಂಡು, ಒಂದು 3-4 ಫ್ಯಾಕಲ್ಟೀಸ್ನ ಸೇರಿಸ್ಕೊಂಡು, ನಾನು ಸೇರಿಕೊಂಡು 4-5 ತಿಂಗಳು ಕಷ್ಟಪಟ್ಟು ರೆಡಿ ಮಾಡಿರೋದು, ಅವ್ರಿಗೆ ಸ್ಯಾಲ್ರಿ ಕೊಡಬೇಕು ನಾನು. ಸೊ 3 ಡೇಸ್ ಆದಮೇಲೆ ದಯವಿಟ್ಟು ಕೇಳಬೇಡಿ. ಇದು ಕಂಪ್ಲೀಟ್ ಕಾಂಬೋ ಏನಿರುತ್ತಲ್ಲ, 35 ಟೆಸ್ಟ್ ಇರುತ್ತೆ ನಿಮಗೆ, ಕಮ್ಯುನಿಕೇಷನ್ ಇರುತ್ತೆ, ಪೇಪರ್ 1 PSI ಇರುತ್ತೆ, ನೀವು GS ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಸೊ ಇದು ಓನ್ಲಿ ಫಾರ್ 3 ಡೇಸ್. ದಯವಿಟ್ಟು ಇದು ನನ್ನ ಕಡೆಯಿಂದ ನಿಮ್ಗೆ ಎರಡನೇ ಗಿಫ್ಟು, ಯೂಸ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ನಾನು ಒಬ್ಬನೇ ತೊಗೊಂಡಿದ್ದೀನಿ ಆರಾಮಾಗಿರೋಣ, ಆ ಬುದ್ಧಿ ಬಿಡಿ, ಸ್ವಲ್ಪ ಸ್ವಾರ್ಥಿಗಳಾಗಬೇಡಿ. ನಾನೇ ಕೊಡ್ತಾ ಇದ್ದೀನಿ ಫ್ರೀಯಾಗಿ ಅಂದಮೇಲೆ ನೀವ್ಯಾಕೆ ಬೇರೆಯವ್ರಿಗೆ ಶೇರ್ ಮಾಡಲಿಕ್ಕೆ? ಸೊ ಅವರು ತೆಗೆದುಕೊಳ್ಳಿ. 1, 2, 3, 3ನೇ ತಾರೀಕು 3 ದಿನ ಅಷ್ಟೇ. ಇದನ್ನ ಹೆಂಗೆ ತೆಗೆದುಕೋಬೇಕು ಸರ್? Premsclasses ಆ್ಯಪನ್ನು ಡೌನ್ಲೋಡ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ಡೌನ್ಲೋಡ್ ಮಾಡಿ ನಿಮ್ಮ ನಂಬರ್ ಹಾಕಿ, ಯೂಸ್ ಅನದರ್ ಮೆಥಡ್ ಅಂತ ಇರ್ತದೆ, ನಿಮ್ಮ ನಂಬರ್ ಹಾಕಿ ಲಾಗಿನ್ ಆಗಿ, ನಿಮ್ಮ ನೇಮು ಮತ್ತು ಇಮೇಲ್ ಹಾಕಿ ಲಾಗಿನ್ ಆಗಿ, ನಂತರ TEST SERIES ಅಂತ ಪೋರ್ಟಲ್ ಇರುತ್ತೆ, ಅಲ್ಲಿಗೆ ಬನ್ನಿ. ಅಲ್ಲಿಗೆ ಬಂದು ನಿಮ್ಗೆ ಯಾವ್ದು ಬೇಕು ನಾನು ಹೇಳಿದ್ನಲ್ವ, ಅದರಲ್ಲಿ PSI, ESI the, KA FDA, SDA ಅಥವಾ ಗ್ರೂಪ್ ಸಿ ಕಂಪ್ಲೀಟ್ ಕಾಂಬೋನ ಅಥವಾ ಏನು ಬೇಕು ಕ್ಲಿಕ್ ಮಾಡಿ. ಅಲ್ಲಿ ಡಿಸ್ಕೌಂಟ್ ಕೂಪನ್ ಹಾಕಿರ್ತೀನಿ, ಅದನ್ನಾದರೂ ಕ್ಲಿಕ್ ಮಾಡಿ, ಅಥವಾ ಡೈರೆಕ್ಟ್ ನಾನೇ ಕಮ್ಮಿ ಮಾಡಿರ್ತೀನಿ, ಎರಡರಲ್ಲಿ ಒಂದು ಆಪ್ಷನ್ ಇರುತ್ತೆ. ಸೊ ನಾನು ಹೇಳಿರ್ತಕ್ಕಂಥ ರೇಟ್ಗೆ ಒಂದು 5 ರೂಪಾಯಿ 10 ರೂಪಾಯಿ ಆ ಕಡೆ ಈ ಕಡೆ ಆಗುತ್ತೆ, because ಅವರ ಇಂಟರ್ನೆಟ್ ಲ್ಯಾಂಡಿಂಗ್ ಚಾರ್ಜಸ್ ಅದು ಇದು ಕೇಳಿದರೆ 5 ರೂಪಾಯಿ 10 ರೂಪಾಯಿ 15 ರೂಪಾಯಿ ಆಗ್ಬೋದು. ಸೊ ಇನ್ನು ಇರ್ತಕ್ಕಂಥದ್ದು ನಾನೇನು ಹೇಳಿದ್ದೀನಲ್ಲ ಅದರಲ್ಲೇ ಸಿಗುತ್ತೆ. Thank you so much. ಇದು ನನ್ನ ಕಡೆಯಿಂದ ನಿಮಗೆ ಎರಡನೇ ಗಿಫ್ಟ್.